ದೇವಿ ಪುರಾಣದ ಪೀಠಿಕಾಧ್ಯಾಯ ಪ್ರಾರಂಭ. ಇದು ಓದುವುದು ನವರಾತ್ರಿಯಲ್ಲಿ ಅಮಾವಾಸ್ಯೆಯಿಂದ ಶುರು ಮಾಡಬೇಕು. ಅಮಾವಾಸ್ಯೆ ದಿನ ಪೀಠಿಕಾಧ್ಯಾಯ ಓದಬೇಕು. ಪ್ರತಿದಿನ ಒಂದು ಅಥವಾ ಎರಡು ಅಧ್ಯಾಯಗಳನ್ನು ಓದಿ 9 ದಿನಗಳಲ್ಲಿ ಮುಗಿಸಬೇಕು. 9 ದಿನಗಳಲ್ಲಿ ಆಗಲಿಲ್ಲ ಅಂದರೆ ಹುಣ್ಣಿಮೆವರೆಗೂ ಓದಿ ಮುಗಿಸಬೇಕು. ಈ ದೇವಿ ಪುರಾಣ ಅನ್ನುವುದು ಪ್ರತಿಯೊಬ್ಬರಿಗೂ ಸಂಬಂಧಪಟ್ಟ ನಮ್ಮ ದೇಹದ ಪುರಾಣವಾಗಿದೆ. ಇದರಲ್ಲಿ ತುಂಬ ತಿಳಿದುಕೊಳ್ಳಬೇಕಂತಹ ವಿಷಯಗಳು ಇವೆ. ದಸರಿ ಹಬ್ಬ ಮುಗಿದ ಮೇಲೂ ಹುಣ್ಣಿಮೆ, ಅಮಾವಾಸ್ಯೆ, ಮಂಗಳವಾರ, ಶುಕ್ರವಾರ ಓದಬಹುದು. ಚಿಕ್ಕವರು ದೊಡ್ಡವರು ಅಂತೇನಿಲ್ಲ, ಯಾರು ಬೇಕಾದರೂ ಭಕ್ತಿಯಿಂದ ಓದಬೇಕು. ಅವರ ಭಕ್ತಿಗೆ ತಕ್ಕಂತೆ ಫಲ ದೊರೆಯುತ್ತದೆ. ಇವಾಗ ದೇವಿ ಪುರಾಣದ ಪೀಠಿಕಾಧ್ಯಾಯ. ಅತ್ಯಂತ ಪವಿತ್ರನಾದಂಥ ಪರಮಾತ್ಮನು ಒಳಗೆ ಹೊರಗೆ ಸರ್ವಸ್ವವನ್ನು ಬೆಳಗುವ ಪ್ರಕಾಶರೂಪನು, ಸರ್ವವನ್ನು ನಿರ್ವಿಕಾರದಿಂದಿರುವ ಶುದ್ಧ ಚಿದ್ರೂಪನು, ಚಿದಾಕಾಶನು, ಸರ್ವಕ್ಕೂ ಒಡೆಯನು ಎಂದೆನಿಸಿ ಶರಣಾಗತರನ್ನು ರಕ್ಷಿಸಿ ಎಲ್ಲರಿಗೂ ಬೇಕಾದ ಭಕ್ತಿ, ಜ್ಞಾನ, ವೈರಾಗ್ಯಾದಿಗಳನ್ನು ಕೊಡುವಂತಹ ಸದ್ಗುರುನಾಥನು ನಮಗೆ ಸದಾ ಮಂಗಲವನ್ನುಂಟು ಮಾಡಲಿ ಎಂಬುದು ಗ್ರಂಥಕರ್ತರ ಆಶಯವಾಗಿದೆ. ಕವಿಗಳು ಈ ನುಡಿಯಲ್ಲಿ ತಮ್ಮ ಗುರುಪರಂಪರೆಯನ್ನು ಹೇಳಿಕೊಂಡಿದ್ದಾರೆ. ಶಿವನ ಸ್ವರೂಪದಲ್ಲಿ ಲೀನ ಹೊಂದಿದ ಯೋಗಿಗಳಲ್ಲಿ ರಾಜಯೋಗ ನಿಪುಣರಾದಂಥ ಶಿವಾನಂದ ಯತಿಗಳು ಶ್ರೇಷ್ಠರಾದವರು. ಅವರ ಪರಮ ಕೃಪೆಗೆ ಪಾತ್ರರಾದವರೆಂದರೆ ತುಂಗಭದ್ರಾ ತೀರದಲ್ಲಿ ಶೋಭಿಸುವ ಯೋಗಿ ಶ್ರೇಷ್ಠನಾಗಿರುವ ಸದಾ ಅಯೋಧ್ಯೆ ಪಟ್ಟಣದಲ್ಲಿ ಯೋಗಿಗಳಿಗೆ ಯೋಗಾಭ್ಯಾಸ ಮಾಡಿಸುತ್ತಿರುವ ರಾಜಯೋಗದ ಅರಿವಿನಿಂದ ಒಳಗಣ ಮಧ್ಯ ಹೊರಗಣ ಮೂರು ಲಕ್ಷ್ಯದಿಂದ ಶಿವಸ್ವರೂಪವನ್ನರಿತ ಚಿದಾನಂದ ಯತಿಗಳು. ಅವರ ಪ್ರೀತಿಯ ಶಿಷ್ಯರಾದಂಥ ಸರ್ವಸಂಗ ಪರಿತ್ಯಾಗಿ, ಅಣವ ಮಾಯಾ ಕಾರ್ಮಿಕವೆಂಬ ತ್ರಿಮಲಗಳನ್ನು ತೊರೆದವರು, ಭಕ್ತರ ಪಾಪ ಕಳೆದು ಸರ್ವರಿಗೂ ಹಿತವನ್ನೇ ಮಾಡುವವರೂ ಆದ ಚಿದಾನಂದ ಅವಧೂತರು ಗುರುಗಳ ಆಜ್ಞಾಪ್ರಕಾರವಾಗಿ ಸಕಲ ಮುಮುಕ್ಷುಗಳಿಗೆ ಚತುರ್ವಿಧ ಪುರುಷಾರ್ಥ, ಧರ್ಮ, ಅರ್ಥ, ಕಾಮ, ಮೋಕ್ಷ ಪ್ರಾಪ್ತಿಯ ಸಲುವಾಗಿ ತಿಳಿಗನ್ನಡದಲ್ಲಿ ಈ ದೇವಿ ಪುರಾಣವನ್ನು ರಚಿಸಿದ್ದಾರೆ. ಆದ್ದರಿಂದ ಈ ಪುರಾಣವು ಸರ್ವಶೈವವಾಗಿರುವುದರಿಂದ ಸಂದೇಹವಿಲ್ಲ. ಸದ್ಭಕ್ತಿಯಿಂದ ದೇವಿಯನ್ನು ಆರಾಧಿಸುವವರ ಪಾಲಿಗೆ ಇದು ಕಾಮಧೇನು ಕಲ್ಪವೃಕ್ಷದಂತೆಯೇ ಫಲ ನೀಡಬಲ್ಲದಾಗಿದೆ. ಶುದ್ಧ ಜ್ಞಾನವೆನಿಸುವ ಸಿದ್ಧಪರ್ವತದಲ್ಲಿ ಸದಾ ವಾಸವಾಗಿರುವ ಹಾಗೂ ದೇವತೆಗಳಿಂದ ಹೊಗಳಿಸಿಕೊಳ್ಳುತ್ತಿರುವ ಸಚ್ಚಿದಾನಂದ ಸ್ವರೂಪಿ ದೇವಿಯನ್ನು ಪ್ರತ್ಯಕ್ಷ ಕಂಡು ಆಕೆಯ ಕೃಪಾಪಾತ್ರರಾಗಿ ಬರೆಯಲ್ಪಟ್ಟಿರುವ ಈ ಪುರಾಣವು ಜಗತ್ತಿನ ಬುದ್ಧಿವಂತರಿಗೆಲ್ಲ ಓದಿ ಕೇಳಿ ಮನದ ಬಯಕೆಯನ್ನು ಈಡೇರಿಸಿಕೊಳ್ಳಲು ಪರಮಾನುಕೂಲವಾಗಿದೆ. ಸಚ್ಚಿದಾನಂದ ಸ್ವರೂಪಳೂ ಜಗದಂಬೆಯೂ ಆದ ಶ್ರೀದೇವಿಯ ಮಹಿಮಾರೂಪ ಚರಿತ್ರೆ ಗ್ರಂಥದ ಮೂಲ ವಿಷಯವಾಗಿದೆ. ಜ್ಞಾನ ಮಾರ್ಗವನ್ನು ತಿಳಿಯಬೇಕೆಂದು ಅಪೇಕ್ಷೆಪಟ್ಟದ್ದಾದರೆ ನಾನೇ ರಚಿಸಿರುವ ಜ್ಞಾನಸಿಂಧು ಎಂಬ ಗ್ರಂಥವನ್ನೋದಿ ಯಥಾರ್ಥ ವಸ್ತು ಸ್ವರೂಪವನ್ನು ತಿಳಿದುಕೊಳ್ಳಿ. ಅಂದರೆ ಈ ದೇವಿ ಪುಸ್ತಕ ಬರೆದವರು ಜ್ಞಾನ ಸಿಂಧು ಎಂಬ ಇನ್ನೊಂದು ಗ್ರಂಥವನ್ನು ಬರೆದಿದ್ದಾರೆ. ಅದರಲ್ಲೂ ತುಂಬ ವಿಷಯಗಳು ಇವೆ ಎಂದು ಹೇಳ್ತಾ ಇದ್ದಾರೆ. ಇನ್ನು ಇಚ್ಛಾಪೂರ್ತಿಯಾಗಬೇಕೆಂದು ನೀವು ಬಯಸುವುದಾದರೆ ಈ ದೇವಿ ಚರಿತ್ರೆಯನ್ನು ಆರಾಧಿಸಿರಿ. ಅಂದರೆ ಯಾವ ನ್ಯೂನತೆಯೂ ಇಲ್ಲದೆ ದೇವಿಯು ಅದನ್ನು ಈಡೇರಿಸಿಕೊಡುವಳು. ಈ ಮಾತು ಸತ್ಯ ಸತ್ಯ ಎಂದು ಗ್ರಂಥಕರ್ತರು ಸಾರಿ ಸಾರಿ ಹೇಳುತ್ತಿದ್ದಾರೆ. ಅಪೇಕ್ಷೆ ಪಟ್ಟರೆ ಮೋಕ್ಷವು, ಇಚ್ಛಿತ ಕಾರ್ಯಸಿದ್ಧಿಗಳು ಈ ಪುರಾಣ ಪಠಣದಿಂದ ದೊರೆಯುವವು. ಮನಸ್ಸಿನಲ್ಲಿಯೇ ದೇವಿಯ ಮಹಿಮೆಯನ್ನು ಸ್ಮರಣೆ ಮಾಡಿಕೊಂಡರೆ ಹಾವು, ಚೇಳು, ಭೂತ, ರಾಕ್ಷಸ, ತೋಳ, ಹುಲಿ ಮೊದಲಾದವುಗಳಿಂದುಂಟಾಗುವ ಬಾಧೆಯು ತಡವಿಲ್ಲದೆ ನಿವಾರಣೆಯಾಗುವುದು, ದುಃಖ ನಿವೃತ್ತಿಯಾಗುವುದು ಗ್ರಂಥದ ಪರಮ ಪ್ರಯೋಜನವಾಗಿದೆ. ನಡೆಯುವಾಗಲೇ ಆಗಲಿ, ಮಾತನಾಡುವಾಗಲೇ ಆಗಲಿ, ಕೊಡುಕೊಳ್ಳುವ ವ್ಯವಹಾರ ಮಾಡುವಾಗಲೇ ಆಗಲಿ ದೇವಿ ಚರಿತ್ರೆಯನ್ನು ಸ್ಮರಣೆ ಮಾಡುತ್ತಿದ್ದರೆ ಅಂಥ ಭಕ್ತನನ್ನು ದೇವಿಯು ಎಂದೂ ಕೈಬಿಡಲಾರಳು. ಇಷ್ಟೇ ಅಲ್ಲ, ದಯಾಸಾಗರಳೆನಿಸುವ ಅವಳು ಅಂಥ ಭಕ್ತರಿಗೆ ಬೇಡಿದ ಪದವಿಗಳನ್ನು ತಕ್ಷಣವೇ ನೀಡುವ ಉದಾರಿಯಾಗಿದ್ದಾಳೆ. ಈ ದೇವಿ ಪುರಾಣದ ಪುಣ್ಯಗ್ರಂಥವು ಸಕಲ ಚಿಂತೆಗಳನ್ನು ಕಳೆಯುವ ಚಿಂತಾಮಣಿಯಾಗಿದೆ. ಬಯಸಿದ ವಸ್ತುಗಳನ್ನು ನೀಡುವ ಕಾಮಧೇನುವಾಗಿದೆ. ಕಲ್ಪಿತ ವಸ್ತುಗಳನ್ನೆಲ್ಲ ನಿರ್ಮಿಸಿಕೊಡುವ ಕಲ್ಪವೃಕ್ಷವಾಗಿದೆ. ದೇವಿಯ ದಯೆಯಿಂದ ಸುಖ, ಸಂಪತ್ತು, ಭೋಗಭಾಗ್ಯಗಳು ಸದಾ ವೃದ್ಧಿಯಾಗುತ್ತಿರುವುದರಿಂದ ಈ ಗ್ರಂಥದ ಮಹಿಮೆಯನ್ನು ವರ್ಣಿಸಲಿಕ್ಕೆ ಅಸಾಧ್ಯವಾಗಿದೆ. ಎಷ್ಟೋ ಸಾಧನೆಗಳಿಂದ ಸಾಧ್ಯವಾಗದ ಇಚ್ಛಿತ ಫಲಗಳು ದೇವಿ ಚರಿತ್ರೆಯ ನೆನಪು ಮಾತ್ರದಿಂದಲೇ ಸಾಧ್ಯವಾಗಿ ಹೋಗುತ್ತವೆ. ವಾದಿಗಳು ಸೋತು ಮುಖ ತೋರದೆ ಹೊರಟು ಹೋಗುವವರು. ಶತ್ರುಗಳು ಚರಿತ್ರೆ ಸ್ಮರಣ ಮಾತ್ರದಿಂದಲೇ ನಾಶ ಹೊಂದುವವರು. ಭಕ್ತಿಯಿಂದ ಈ ಚರಿತ್ರೆಯನ್ನು ಓದುವವನ ಹಾಗೂ ಆತನ ಬಂಧು ಬಾಂಧವರ ಸಂಪತ್ತನ್ನು ಸಹ ದೇವಿಯು ರಕ್ಷಿಸಲು ಸದಾ ಸಿದ್ಧಳಾಗಿರುವವಳು. ದೆವ್ವದ ಮನೆಯಲ್ಲಿ ದೇವಿ ಚರಿತ್ರೆಯನ್ನಿಟ್ಟಿದ್ದಾದರೆ ಆ ದೆವ್ವವು ಆ ಮನೆ ಬಿಟ್ಟು ಓಡಿ ಹೋಗುವುದು. ದೇವಿ ಚರಿತ್ರೆ ಓದುವುದನ್ನು ಕೇಳಿದ ಹೊರಗಿನ ಮನೆಗಳಲ್ಲಿದ್ದ ಬ್ರಹ್ಮಪಿಶಾಚಿಗಳು ಸಹ ಓಡಿ ಹೋಗುವವು. ಈ ಜಗನ್ಮಾತೆ ಚರಿತ್ರೆಯನ್ನು ಓದುವವರನ್ನು ರಾಜ ಪರಿವಾರದವರು ಪ್ರೀತಿ ಮಾಡುವವರು. ಆತನಿಗೆ ಯಮಯಾತನೆಯ ಭಯವೂ ಸಹ ಇರುವುದಿಲ್ಲ. ಎಲ್ಲವೂ ದೇವಿಯ ಅಂತಃಕರುಣೆಯಿಂದಾಗಿ ಆತನಿಗೆ ವಶವಾಗುವುದು. ಯಾರಿಗಾದರೂ ದೆವ್ವ ಬಡಿದುಕೊಂಡಿದ್ದರೆ ಈ ಗ್ರಂಥವನ್ನು ಸಂಪೂರ್ಣ ಪಠಿಸಿ ದೇವಿಯ ಹೆಸರಿನಿಂದ 10 ದಿನಗಳವರೆಗೆ ಆತನ ಮೈಗೆ ಭಸ್ಮ ಲೇಪಿಸಿದರೆ ದೆವ್ವವು ಅವನನ್ನು ಬಿಟ್ಟು ಓಡಿ ಹೋಗುವುದು. ಬ್ರಹ್ಮಪಿಶಾಚಿ ಹಿಡಿದಿದ್ದರೂ ಸಹಿತ ಹಿಡಿದವನೇ ಕ್ರಮಬದ್ಧವಾಗಿ ಈ ಗ್ರಂಥವನ್ನು ಪಾರಾಯಣ ಮಾಡಿದರೆ ಅದೆಂಥ ಅಸಾಧ್ಯ ಬ್ರಹ್ಮಪಿಶಾಚಿಯಾಗಿದ್ದರೂ ಸಹಿತ ಆತನನ್ನು ಬಿಟ್ಟು ಹೊರಟು ಹೋಗುವುದು. ಇದು ಸತ್ಯಸಿದ್ಧವಾದ ಮಾತೆಂದು ಪುರಾಣ ರಚಿಸಿದ ಚಿದಾನಂದ ಅವಧೂತರು ಸಾರಿ ಸಾರಿ ಹೇಳುತ್ತಲಿದ್ದಾರೆ. ಅಂದ ಮೇಲೆ ಇದಕ್ಕಿಂತ ಹೆಚ್ಚಿನ ಅಭಯ ನಮಗಿನ್ನೇನು ಬೇಕು? ದೇವಿಯ ಹೆಸರಿನ ಭಸ್ಮದಲ್ಲಿ ಅಗಾಧವಾದ ಮಹಿಮೆ ಇದೆ, ಅಗೋಚರವಾದ ಶಕ್ತಿ ಇದೆ. ಇದನ್ನು ಪ್ರಯೋಗಿಸಿಯೂ ನೋಡಬಹುದು. ಅಂದರೆ ದೆವ್ವ ಭೂತ ಏನಾದರೂ ಹಿಡಿದುಕೊಂಡಿದ್ದರೆ ಅಂಥವರು ದೇವಿ ಚರಿತ್ರೆ ಓದಬೇಕು. ಓದುವುದಕ್ಕೆ ಬರಲಿಲ್ಲ ಅಂದರೆ ಓದುವುದನ್ನು ಕುಳಿತು ಕೇಳಿಸಿಕೊಳ್ಳಬೇಕು. ಹಾಗಾದರೆ ದೆವ್ವವು ಅವರನ್ನು ಬಿಟ್ಟು ಓಡಿ ಹೋಗುತ್ತದೆ ಅಂತೆ ಪುಸ್ತಕದಲ್ಲಿ ಬರೆದಿದ್ದಾರೆ.
ರಾಜರು, ಶತ್ರುಗಳು, ಜನರು ತನ್ನ ಸ್ವಾಧೀನವಾಗಬೇಕೆಂದಾಶಿಸಿದ್ದಾದರೆ ಈ ಗ್ರಂಥ ಪಾರಾಯಣವನ್ನು ಪ್ರಾರಂಭಿಸಿ ನಡುವೆ ಒಂದೂ ದಿನ ತಪ್ಪದೆ ಸಂಪೂರ್ಣ ಗ್ರಂಥವನ್ನು 30 ದಿನಗಳ ಕಾಲ ತೊಂದರೆಯಿಲ್ಲದೆ ತನ್ನ ಮನಸ್ಸನ್ನು ಚಂಚಲಗೊಳಿಸಿಕೊಳ್ಳದೆ ಯೋಗ್ಯ ದಿಕ್ಕುಗಳನ್ನು ನೋಡಿಕೊಂಡು ಓದಿದ್ದಾದರೆ ಅವನಿಗೆ ನೆನೆದ ಮಾತ್ರದಿಂದ ಮೇಲಾದ ವಶೀಕರಣವೂ 30 ದಿನಗಳಲ್ಲಿ ಸಿದ್ಧಿಯಾಗುವುದು, ವಶೀಕರಣ ಸ್ವಾಧೀನವಾಗುವುದು. ಅಂದರೆ ತಮ್ಮ ಮನಸ್ಸಿನಲ್ಲಿ ಏನಾದರೂ ಬಯಕೆಗಳಿದ್ದರೆ 30 ದಿನಗಳ ಕಾಲ ಸಂಪೂರ್ಣ ಗ್ರಂಥ ಅಂದರೆ ಪೂರ್ತಿ ದಿನಾಲೂ ಪೂರ್ತಿ ಗ್ರಂಥವನ್ನು ಮುಗಿಸಿ ಓದಬೇಕು. 30 ದಿನಗಳ ಕಾಲ ಓದಿದರೆ ದೇವಿಯ ದರ್ಶನ ಆಗುತ್ತದಂತೆ ಹಾಗೂ ನಾವು ಬೇಡಿದ ಇಚ್ಛೆಗಳು ಪೂರ್ತಿಯಾಗುತ್ತವಂತೆ ಬರೆದಿದ್ದಾರೆ. ಸಂಕಲ್ಪ ಮಾಡಿ ಪ್ರತಿ ದಿವಸ ಇಡೀ ದೇವಿ ಪುರಾಣವನ್ನು ಎಂದೂ ತಪ್ಪದೆ ಒಂದು ವರ್ಷದ ಕಾಲ ಓದಿದ್ದಾದರೆ ಅಂದೇ ದೇವಿಯ ಪ್ರತ್ಯಕ್ಷ ದರ್ಶನವಾಗುವುದು. 4 ತಿಂಗಳು ಓದಿದರೆ ಬೇಗನೆ ತೆಗೆದುಕೋ ಎಂದು ಫಲ ಕೊಡುವವಳು. ಜಗತ್ತಿನ ಜನರೆಲ್ಲ ಇದು ಸತ್ಯವೆಂದು ನಂಬತಕ್ಕದ್ದು. ಯಾಕೆಂದರೆ ನಂಬಿಕೆಯೇ ಎಲ್ಲಕ್ಕೂ ಮೂಲ ಕಾರಣ. 48 ಅಥವಾ 96 ದಿನಗಳವರೆಗೆ ಈ ಪುರಾಣ ಪಠಿಸಿದರೆ ಬಲಿಷ್ಠವಾದಂಥ ಫಲವು ಪ್ರಾಪ್ತವಾಗುವುದು. 6 ಮಂಡಲಗಳವರೆಗೆ ಪುರಾಣ ಪಠಣ ಮಾಡಿದರೆ ದೇವರಂತೆ ಪೂಜ್ಯನೆನಿಸುತ್ತಾನೆ. ಬೇಸರವಿಲ್ಲದೆ ಸತತವಾಗಿ 3 ವರ್ಷ ಓದಿದ್ದಾದರೆ ಸ್ವತಃ ಜಗದಂಬೆಯೇ ತಾನಾಗಿ ಪರಿಣಮಿಸುತ್ತಾನೆ. ಅಂದರೆ ತಾನೇ ಚಿತ್ತಶಕ್ತಿಯಾಗಿ ಪರಿಣಮಿಸುವವನು. ಪೂಜೆಗೆ ಕೂಡತಕ್ಕಂಥ ಆಸನ, ಕೂಡುವ ರೀತಿ, ದಿಕ್ಕು ಇವುಗಳನ್ನೆಲ್ಲ ತಿಳಿದುಕೊಂಡೇ ಸ್ವಇಚ್ಛೆಯಿಂದ ಪಾರಾಯಣ ಮಾಡುವುದಕ್ಕೆ ಕುಳಿತುಕೊಳ್ಳಬೇಕು. ಸುವಾಸನೆಯುಳ್ಳ ಪುಷ್ಪ, ಒಳ್ಳೆಯ ಧೂಪ ದೀಪಾದಿಗಳಿಂದ ಷೋಡಶೋಪಚಾರ ಪೂಜೆಯನ್ನು ದೇವಿಗೆ ಭಕ್ತಿಪೂರ್ವಕವಾಗಿ ಸಮರ್ಪಿಸತಕ್ಕದ್ದು. ಶಾಂತಿ ಪೂಜಾದಿಗಳಿಗೆ ಬಿಳಿಯ ಕಂಬಳಿಯನ್ನು, ವಶೀಕರಣಕ್ಕೆ ಕೆಂಪು ಕಂಬಳಿಯನ್ನು, ಭೂತ ಉಚ್ಚಾಟನೆಗೆ ಹಾಗೂ ವೈರಿನಾಶಕ್ಕೆ ಕರಿಯ ಕಂಬಳಿಯನ್ನು, ಸಮ್ಯಕ್ ಜ್ಞಾನಕ್ಕೆ ಚಿಗರಿಯ ಚರ್ಮವನ್ನು, ಜೀವನ್ಮುಕ್ತಿಗೆ ಹುಲಿಯ ಚರ್ಮವನ್ನು ಸಮನಾಗಿ ಮೃದುವಾಗಿ ಹಾಸಿಕೊಂಡಿರಬೇಕು. ಪದ್ಮಾಸನ, ಸಿದ್ಧಾಸನ ಅಥವಾ ಸುಖಾಸನಗಳಲ್ಲಿ ಯಾವುದಾದರೂ ಒಂದು ಆಸನ ಹಾಕಿ ಕುಳಿತುಕೊಳ್ಳಬೇಕು. ಕಾಮ್ಯಸಿದ್ಧಿಯ ಸಾಧಕರು ಈ ಚರಿತ್ರೆಯನ್ನು ಷೋಡಶೋಪಚಾರ ಪೂಜೆ ಮಾಡಿಯೇ ಓದಬೇಕು. ಪೂಜಿಸದೆ ಯಾವ ಕಾಲಕ್ಕೂ ಓದಬಾರದು. ಪ್ರತಿಯೊಂದು ಅಧ್ಯಾಯ ಅಧ್ಯಾಯಗಳಿಗೆ ಭಕ್ತಿಯಿಂದ ಪೂಜಿಸುತ್ತಾ ಓದಿದರೆ ಆತನು ರಾಜನಂತೆ ಶ್ರೀಮಂತನಾಗುವವನು ಅಥವಾ ಶ್ರೇಷ್ಠನಾದ ತಪಸ್ವಿಯಾಗುವವನು. ಪರಮೇಶ್ವರಿಯ ಕೃಪೆಯಿಂದ ಹಾಗಾಗುವುದರಲ್ಲಿ ಯಾವ ಸಂದೇಹವೂ ಇಲ್ಲ. ಪೂಜೆ ಎಂಬುದಕ್ಕೆ ಸಮರ್ಪಿಸುವುದು ಎಂದು ಅರ್ಥವಾಗುತ್ತದೆ. ಅಂದ ಮೇಲೆ ನಾನು ನನ್ನದು ಎಂಬುದನ್ನೆಲ್ಲ ದೇವಿಯ ಪಾದಾರವಿಂದಗಳಿಗರ್ಪಿಸಿ ದೇವಿಯೇ ನಾನೆಂದು ಅಭೇದ ಚಿಂತನೆ ಮಾಡುವುದೇ ನಿಜವಾದ ಪೂಜೆ ಎನಿಸುವುದು. ಶಿವೋಹಂ ತತ್ವಮಸಿ. ಎಲ್ಲವೂ ಆ ಚಿತ್ತಶಕ್ತಿಯೇ ಆಗಿರುವಾಗ ನಾನು, ನೀನು, ಅವನು ಎಂದು ಪರಿಗಣಿಸುವುದು ಎಲ್ಲಿಂದ ಬಂತು? ಈ ವಿಶ್ವದ ಒಳಗೆ ಹೊರಗೆ ಪ್ರತಿ ವಸ್ತುವಿನಲ್ಲಿಯೂ ದೇವಿಯ ವಾಸ್ತವ್ಯವಿದೆ. ಅವಳು ನಿರಾಕಾರ ಪರಬ್ರಹ್ಮ ಸ್ವರೂಪಿಯಾಗಿದ್ದಾಳೆ, ರಾಜರಾಜೇಶ್ವರಿಯಾಗಿದ್ದಾಳೆ.
ನಿತ್ಯವೂ ಓದುವುದಾಗದಿದ್ದ ಪ್ರಸಂಗದಲ್ಲಿ ಈ ಪುರಾಣವನ್ನು ತದಿಗೆ ಅಷ್ಟಮಿ, ನವಮಿ, ಚತುರ್ದಶಿ, ಪೂರ್ಣಿಮಾ, ಅಮಾವಾಸ್ಯೆ ಅಥವಾ ಈ ತಿಥಿಗಳಲ್ಲಿಯಾದರೂ ಓದಬೇಕು. ಅಥವಾ ಮಂಗಳವಾರ, ಶುಕ್ರವಾರಗಳಲ್ಲಿ ಓದಬೇಕು. ನವರಾತ್ರಿಯಲ್ಲಿ ಪ್ರತಿದಿನ ಓದಬೇಕು. ಹೀಗೆ ಓದಿದ್ದಾದರೆ ಮಹಾಪುಣ್ಯವು ಲಭ್ಯವಾಗುವುದು, ಅದಕ್ಕೆ ತಕ್ಕ ಫಲವೂ ದೊರೆಯುವುದು. ಯಾವುದೇ ಶಕ್ತಿ ಮಂತ್ರವನ್ನಾಗಲಿ ಶಕ್ತಿ ಚರಿತ್ರೆಯನ್ನಾಗಲಿ ಓದುವ ಮುನ್ನ ಗುರುಮುಖದಿಂದ ನ್ಯಾಸಗಳನ್ನು ತಿಳಿದುಕೊಂಡು ಆ ಪದ್ಧತಿಗನುಸಾರವಾಗಿಯೇ ಪಠಿಸಬೇಕು. ಹಾಗೆ ಪಠಿಸಿದ್ದಾದರೆ ದೇವಿಯು ಬೇಡಿದ ಬಯಕೆಗಳನ್ನು ನೀಡುವಳು. ಯಾವ ಕಾರ್ಯ ಸಾಧನವಾದರೂ ದೃಢಭಕ್ತಿ ಮಾತ್ರ ಬೇಕೇ ಬೇಕು. ಅಂದರೆ ಶೀಘ್ರದಲ್ಲಿ ಫಲಪ್ರಾಪ್ತಿಯಾಗುವುದು. ಒಂದು ಅಥವಾ ಎರಡು ಅಧ್ಯಾಯಗಳನ್ನು ಓದಿದರೆ ಪುಣ್ಯಪ್ರಾಪ್ತಿಯಾಗುವುದು. ನಾಲ್ಕು ಅಧ್ಯಾಯ ಓದಿದರೆ ದೇವಿಯ ದಯೆ ವಿಶೇಷವಾಗಿ ಆಗುವುದು. ಮೇಲೆ ಹೇಳಿದ ಪ್ರಕಾರ ಪ್ರತಿನಿತ್ಯ ಓದಿಕೊಂಡಿದ್ದರೆ ಸಂದೇಹವಿಲ್ಲದೆ ಗುರು ಚಿದಾನಂದರ ಪೂರ್ಣದಯೆ ಪ್ರಾಪ್ತವಾಗುವುದು. ಇತಿ ಶ್ರೀಮತ್ ಪರಮಹಂಸ ಪರಿವ್ರಾಜಕಾಚಾರ್ಯ ಶ್ರೀ ಚಿದಾನಂದ ಚರಣ ಪದ್ಮದ್ವೀರೇಪ ಶ್ರೀ ಸಚ್ಚಿದಾನಂದ ಅವಧೂತ ವಿರಚಿತ ಪಾರ್ವತಿ ಮಹಾತ್ಮೆಯುಳ್ ಪೀಠಿಕಾ ಸಂಧಿ ಸಂಪೂರ್ಣಂ. ಸಾಂಬ ಜೈ ನಮಃ ಪಾರ್ವತಿ ಪತೆ ಹರ ಹರ ಮಹಾದೇವ್. ಭಗವತಿ ಗಾಯತ್ರಿ ಮಾತಾ ಕಿ ಜೈ. ಪೀಠಿಕಾಧ್ಯಾಯ ಮುಗೀತು. ಅಮಾವಾಸ್ಯೆಯ ದಿನ ಪೀಠಿಕಾಧ್ಯಾಯ ಮುಗಿಸಿ ಕಾಯಿ ಒಡೆಯಬೇಕು. ಮತ್ತೆ ಮರು ದಿವಸ ಮತ್ತು ಒಂದನೇ ಅಧ್ಯಾಯದಿಂದ ಪ್ರಾರಂಭ ಮಾಡೋಣ. ಯಾರಿಗಾದರೂ ದೇವಿ ಪುಸ್ತಕ ಓದಬೇಕು, ದೇವಿ ಪುರಾಣ ಓದಬೇಕು ಅಂತ ಇಷ್ಟ ಇರುವವರು ದಸರಾ ಸಮಯದಲ್ಲಿ ಪುಸ್ತಕವನ್ನು ತೆಗೆದುಕೊಂಡು ಓದಲು ಪ್ರಾರಂಭ ಮಾಡಿ. ಯಾಕೆ ಅಂದರೆ ಇದರಲ್ಲಿ ತುಂಬ ವಿಷಯಗಳು ತಿಳಿದುಕೊಳ್ಳಲು ಇವೆ. ದೇವಿ ಪುರಾಣ ಅನ್ನುವುದು ನಮ್ಮ ದೇಹದ ಪುರಾಣನೇ, ದೇಹದ ಬಗ್ಗೆಯೇ ಇದೆ. ನನಗೆ ತಿಳಿದ ಮಟ್ಟಿಗೆ ನಾನು ಹೇಳಿದ್ದೇನೆ. ನಾನು ಸುಮಾರು 12 ವರ್ಷದಿಂದ ಓದ್ತಾ ಇದ್ದೇನೆ. ನನಗಂತೂ ಈ ಪುಸ್ತಕ ಓದುತ್ತಿದ್ದ ಮೇಲೆ ಒಳ್ಳೆಯದಾಗಿದೆ ಅಂತ ಹೇಳಬಹುದು. ನೀವು ಎಲ್ಲರೂ ಓದಿ, ನಿಮಗೂ ಒಳ್ಳೆಯದಾಗುತ್ತದೆ.